ಡಿ ಕೆ ಸುರೇಶ್ ಅವರು ನಮಗೆ ಭಾಳಷ್ಟು ಸಹಾಯ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ ಏರಿಯಾಗೆ. ಕಾವೇರಿ ನೀರು ಭಾಳ ಮುಖ್ಯವಾಗಿ. ಕಾವೇರಿ ನೀರಿಗೆ ನಾವು ಇಲ್ಲೇ ಇದೆ ಪಕ್ಕದಲ್ಲೇ ನೆನ್ನೆ ಕಾವೇರಿ ಓವರ್ ಹೆಡ್ ಟ್ಯಾಂಕ್ ಒಂದು ಕಟ್ಟಿದ್ದೇವೆ ಐದು ಲಕ್ಷ ಲೀಟರ್ದು, ಮತ್ತು ಒಂದು ಸಂಪನ್ನು ಮಾಡಿದ್ದಾರೆ. ನಮಗೆ ಕಾವೇರಿ ನೀರು ಈಗ ಒನ್ ಎಮ್ ಎಲ್ ಡಿ ನೀರು ಆಲ್ರೆಡಿ ನಮ್ಮ ನಗರಸಭೆಗೆ ಕೊಡ್ತಾ ಇದ್ದಾರೆ. ನಮ್ಮ ಟ್ಯಾಂಕ್ಗಳೆಲ್ಲ ರೆಡಿ ಆದಮೇಲೆ ಐದು ಎಮ್ ಎಲ್ ಡಿ ನೀರು ಕೊಡೋದಕ್ಕೆ ಇದು ಮಾಡಿದ್ದಾರೆ. ಮತ್ತು ಕೆರೆಗಳೆಲ್ಲ ಅಭಿವೃದ್ಧಿ ಪಡಿಸಿದ್ದಾರೆ, ಕೆರೆಗಳೆಲ್ಲ ಅಭಿವೃದ್ಧಿ ಪಡಿಸಿದ್ದಾರೆ. ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಇದೆ, ಅವರು ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಇದೆ. ಮತ್ತು ಕೆರೆಗಳಿಗೆ ನೀರು ತುಂಬಿಸಿದ್ರೆ ನಮಗೆ ಬೋರ್ವೆಲ್ಗಳಲ್ಲಿ ಗ್ರೌಂಡ್ ವಾಟರ್ ಇಂಪ್ರೂವ್ ಆಗಿ ಸ್ವಲ್ಪ ಬೋರ್ವೆಲ್ಗಳೆಲ್ಲ ಇಂಪ್ರೂವ್ ಆಗುವಂಥದ್ದೆಲ್ಲ ಇದೆ. ಐದು ರೂಪಾಯಿ ಕ್ಯಾನ್ಗೆ ಕುಡಿಯೋ ನೀರದು ವ್ಯವಸ್ಥೆ ಅದು ಅವರೇ ಮಾಡಿಕೊಟ್ಟಿದ್ದಾರೆ ನಮ್ಗೆ. ಈಗ ಇವ್ರು ಐದು ವರ್ಷ ಈ ಸಲ ಗೆದ್ದು ಬಂದ್ರೆ Anekal ತಾಲೂಕು ಅದು ಬೆಂಗಳೂರು ನಗರನೇ ಆ ಮಟ್ಟಕ್ಕೆ ತಗೊಂಡು ಬಂದ್ಬಿಡ್ತಾರೆ ಅದನ್ನ ಅಂತ ಕಾನ್ಫಿಡೆನ್ಸು ನಮ್ಗಿದೆ ಅವ್ರ ಮೇಲೆ. ಆದ್ರಿಂದ ಅವ್ರನ್ನ ಗೆಲ್ಸ್ಬೇಕು ನಾವು. ಈ ಐದು ವರ್ಷದಲ್ಲಿ ಈ ಐನೂರ ನಲ್ವತ್ಮೂರು ಜನ ಎಂ ಪಿಗಳಲ್ಲಿ ನಂಬರ್ ಒನ್ ಎಂ ಪಿ ಅಂತ ಹೆಸರು ಮಾಡಿದ್ದಾರೆ. ಇಂಥ ವ್ಯಕ್ತಿಗಳನ್ನ ನಾವು ಬಿಡಬಾರ್ದು, ಇಂಥವ್ರನ್ನ ಗೆಲ್ಸ್ಬೇಕು. ಇವರು ಬಹಳ ವಿಲೇಜ್ ಪಂಚಾಯಿತಿ ಮಟ್ಟದಲ್ಲಿ ಕೆಲಸ ಮಾಡೋ ವ್ಯಕ್ತಿ. ಅವರು ಎಂ ಪಿ ಅಂದ್ರೆ ಮೆಂಬರ್ ಆಫ್ ವಿಲೇಜ್ ಪಂಚಾಯತ್ ಅನ್ನೋ ಥರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂತ ವ್ಯಕ್ತಿಗಳನ್ನ ನಾವು ಗೆಲ್ಸ್ಬೇಕು, ಗೆಲ್ಲಿಸ್ತೀವಿ.